ಹೇಳಮ್ಮಯ್ಯ.
ಮಗನೇ, ಚೆನ್ನಾಗಿ ಕೇಳು
ಜನನೇ, ಏನು ಚಮತ್ಕಾರವಾಗಿ ಹೇಳು ಜನನೇ.
ಮಗನೇ, ಹೇಳುವೆನ ಕೇಳು ಕಂದ.
ಅಮ್ಮಯ್ಯ, ಏನು ಚೆನ್ನಾಗಿ ಹೇಳಮ್ಮಯ್ಯ.
ಮಗನೇ ಜಗತಿ ಮಗನೇ ಬಾರೈ ಭಾರ್ಗವನೇ, ಮಗನೇ ಬಾರೈ ಭಾರ್ಗವನೇ, ಮಗನೇ ಬಾರೈ ಭಾರ್ಗವ ಮಗನೇ
ಅಮ್ಮಯ್ಯ,
ಭಾರ್ಗವನೇ, ರಾಮನೇ, ಮಗನೇ ಭಾರ್ಗವನೇ, ಮಗನೇ ಬಾರೈ ಭಾರ್ಗವ
ಜನನೇ, ಪಡೆದ ಮಾತೆ. ಅಮ್ಮಯ್ಯ,
ಮಗನೇ
ಅಮ್ಮಯ್ಯ,
ಭಾರ್ಗವನೇ,
ಜನನೇ,
ರಾಮನೇ,
ಪಡೆದ ಮಾತೆ.
ಮಗನೇ ಬಾರೈ ಭಾರ್ಗವನೇ, ಮಗನೇ ಬಾರೈ ಭಾರ್ಗವನೇ. ಕಾರ್ತ್ಯ ಕಾರ್ತ್ಯ ಕಾರ್ತ್ಯವೀರನ ಕದಲದಿ ಜಯಿಸಲು ಬೇಡುವೆ ರಾಮ, ಬೇಡುವೆ.
ಆಜ್ಞೆಯನ್ನು ಕೊಡಲೇಬೇಕ ಮಾತೆ.
ಮಗನೇ, ಆಜ್ಞೆಯನ್ನು ಕೊಡುವುದಷ್ಟು ಸುಲಭದ ಮಾತಲ್ಲ.
ಜನನೇ, ಯಾತಕ್ಕೆ ಕೊಡುವುದಿಲ್ಲ ಅಮ್ಮಯ್ಯ?
ಆದರೆ ತಾಯಿಯ ಮನಸ್ಸು ಒಪ್ಪಬೇಕಲ್ಲವೇ
ಎನ್ನ ಮನಸ್ಸು ನಾನು ಒಪ್ಪಿಸುವನು ಮಾತೆ, ನಿನ್ನ ಮನಸ್ಸು ನಿನ್ನ ತಾಯಿ ನನ್ನ ಕೊಂದಿದವಳ ಕಾರ್ತವೀರ್ಯನ ಅಧಮಾನಂದನು ಮಾತೆ.
ಕಂದ? ಅಧಮನಾದರೆ
ಮತ್ತೆ ನಿನಗೆ ಏಕ ಸಂತೋಷವಾಗುತ್ತಿರುವುದು ಮಾತೆ.
ರಾಮ,
ಅಮ್ಮಯ್ಯ,
ದುಷ್ಟರನ್ನು ಕಂಡು ದೂರ ಇರಬೇಕೆನ್ನುವ ಗಾದೆಯ ಮಾತು ಸುಳ್ಳಲ್ಲವೇ?
ನನ್ನ ತಾತೆಯನ್ನ ಕಳೆದುಕೊಂಡು ಹೊಟ್ಟೆ ಉರಿದ ಮೇಲೆ
ಕಾರ್ತ್ಯ ಕಾರ್ತ್ಯ ಕಾರ್ತ್ಯವೀರನ ಕದನದಿ ಜಯಿಸಲು ರಾಮ ಬೇಡುವೆ. ರಾಮ,
ಅಮ್ಮ ಜನನೇ,
ನಾನೇ ಎಂದ ಅಹಂಕಾರದಿಂದ ಮೆಟ್ಟಿ ಮೆರೆಯುತ್ತಿರುವ ಮತೋನ್ಮತ್ತನಾದ ಕಾರ್ತವೀರನನ್ನು ಯಾವ ಶಕ್ತಿಯಿಂದ ಗೆದ್ದು ಬರಬಲ್ಲೆ ರಾಮ?
ಅದು ಯಾವ ಶಕ್ತಿಯಿಂದ ಗೆದ್ದು ಬರಬೇಕು ಹೇಳು ಅಮ್ಮಯ್ಯ.
ಹೇಳಲೇ ಮಗನೇ,
ಚೆನ್ನಾಗಿ ಹೇಳಿ ಪಡೆದ ಮಾತೆ.
ಬ್ರಹ್ಮಶಕ್ತಿ.
ನಮ್ಮ ಶಕ್ತಿಯಿಂದ ಭಾರತ ಪತಿ ಮರಣವಲಿಸಿ ನೀನು ಮಗನೇ ಗೆಲಿದು ಬಾರೋ ಮಗನೇ, ಪುರದಿ ಗೆಲಿದು ಬಾರೋ ಮಗನೇ, ಸಮರದಿ ಗೆಲಿದು ಬಾರೋ ಮಗನೇ, ಮಗನೇ ಮಗನೇ ಅಮ್ಮಯ್ಯ ಮಗನೇ ಮಗನೇ ಅಮ್ಮಯ್ಯ ಮಗನೇ ಜಗತಿ ಮುನ್ನೆ ಕೇಳ ನೀನೆ ಬಾರೈ ಭಾರ್ಗವನೇ ಮಗನೇ, ಬಾರೈ ಭಾರ್ಗವ, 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 ಬಾರೈ ಮಗನೇ. ಅಮ್ಮಯ್ಯ ರಾಮ.